ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Gandhinagara Suddhi ವೀಕ್ಷಕರೆಲ್ಲರಿಗೂ. ಸ್ನೇಹಿತರೆ, ಎಲ್ಲಿ ನೋಡಿದರೂ ಪೈರಸಿ ಪೈರಸಿ ಪೈರಸಿ. ಚಿತ್ರ ಬಿಡುಗಡೆ ಆಗುವ ಮುನ್ನವೇ ಈ ಪೈರಸಿಯ ಹಾವಳಿ ಜಾಸ್ತಿ ಆಯಿತು. ಹೇಗಪ್ಪ ಇದು ತಡೆ ಹಿಡಿಯೋದಂತೂ ಅನೇಕ ಅನೇಕ ಪ್ರಯತ್ನಗಳು ನಡೀತಾನೇ ಇದೆ, ಇವತ್ತಿಗೂ ನಡೀತಾ ಇದೆ, ಹಿಂದೆಯಿಂದಲೂ ನಡೀತಾ ಬರ್ತಾ ಇದೆ. ಆದರೆ ಇದನ್ನು ಕಂಡುಹಿಡಿಯೋಕ್ಕಾಗ್ತಾನೇ ಇಲ್ಲ. ಸಿನಿಮಾ ಮಾರ್ನಿಂಗ್ ಶೋ ರಿಲೀಸ್ ಆದರೆ ಸಾಕು, ಮ್ಯಾಟ್ನಿಗೆ ಪೈರಸಿ ಬರ್ತಾಯಿತ್ತು. ಅದು ಹೇಗೆ ಲಿಂಕು, ಅದು ಹೇಗೆ ಆ ಥರ ಬೇಗ ಸರ್ಕ್ಯುಲೇಟ್ ಮಾಡ್ತಾರೋ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇಲ್ಲ. ಆದರೂ ಸ್ನೇಹಿತರೆ, ನಿನ್ನೆ ಕೊಚ್ಚಿಯಲ್ಲಿ ಕೊಚ್ಚಿಯ ತಿರುವನಂತಪುರದಲ್ಲಿ ಪೈರಸಿ ಮಾಡುವಂಥ ಒಬ್ಬನ್ನ ಹಿಡಿದಿದ್ದಾರೆ.
ಅದು ರಾಯನ್ ಅಂತ ಸಿನಿಮಾ.
ಅವರು ಅಭಿನಯಿಸಿರ್ತಕ್ಕಂಥ ಸಿನಿಮಾನ ರೆಕಾರ್ಡಿಂಗ್ ಮಾಡೋ ಸಮಯದಲ್ಲಿ ಥಿಯೇಟ್ರಲ್ಲಿ ಒಬ್ಬನ ಸ್ಟೀಫನ್ ರಾಜ್ ಅಂತ ಅವನ ಹೆಸರು, ಪೈರಸಿ ಮಾಡ್ತಿದ್ದನು.
ರಾಯನ್.
ಅವನೇ ತಮಿಳ್ ರಾಕರ್ಸ್ ಕಿಂಗ್ ಪಿನ್, ಅವನೀಗ ಅರೆಸ್ಟ್ ಆಗಿದ್ದಾನೆ. ನೋಡಿ ಸ್ನೇಹಿತರೆ, ಈ ಥರ ಅನೇಕ ಅನೇಕ ಜನ ಇದ್ದಾರೆ. ಈ ಜಾಸ್ತಿ ಸಿನಿಮಾಗಳು ಬಿಡುಗಡೆ ಆದ ತಕ್ಷಣ ಪೈರಸಿ ಬರ್ತಾ ಇದ್ದಿದ್ದೇ ತಮಿಳ್ ರಾಕರ್ಸಲ್ಲಿ. ಅದೇ Tamil Rockers king pin Stephen Raj ಅಂತ ಅವನು ಸಿಗೆ ಬಿದ್ದಿದ್ದಾನೆ. ಸ್ನೇಹಿತರೆ, ಅವನು ಸಿಗೆ ಬೀರೋದಕ್ಕೆ ಕಾರಣ ಎಂತ ಏನಂತಂದರೆ, ಒಬ್ಬ ನಿರ್ಮಾಪಕರು, ಆ ನಿರ್ಮಾಪಕರು ಒಂದು ಚಿತ್ರನ ಬಿಡುಗಡೆ ಮಾಡ್ತಾರೆ. ಗುರುವಾಯರ್ ಅಂಬಲನ ದಾಯಿಲ್ ಅಂತ ಒಬ್ಬ ಚಿತ್ರನ ಪೈರಸಿ ಆಗಿಬಿಡುತ್ತೆ ಆ ಸಿನಿಮಾ. ಆ ಪೈರಸಿ ಆದಾಗ ಆ ನಿರ್ಮಾಪಕರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಕೊಟ್ಟ ಆಧಾರದ ಮೇಲೆ ಪೊಲೀಸು ಎನ್ಕ್ವೈರಿ ಮಾಡ್ತಾರೆ. ಅಂದರೆ ಚಿತ್ರಮಂದಿರಗಳಿಗೆ ಹೋಗಿ ಚೆಕ್ ಮಾಡೋದು ಮಾಡಿದಾಗ ಮೊನ್ನೆ ರಾವಣ್ ಸಿನಿಮಾಗೆ ರೆಕಾರ್ಡ್ ಮಾಡ್ತಕ್ಕಂಥ ಸ್ಟೀಫನ್ ರಾಜ್ ಅವನು ಸಿಗಬಿದ್ದಿದ್ದಾನೆ. ನೋಡಿ ಸ್ನೇಹಿತರೆ, ಹೇಗಿರುತ್ತೆ ಅಂದರೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ನಿರ್ಮಾಪಕರು, ನಿರ್ದೇಶಕರು ಕಷ್ಟಪಟ್ಟು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಮಾಡಿಕೊಂಡು ನಿರ್ಮಾಪಕ ನಿರ್ಮಾಣ ಮಾಡಿ ಅವ್ರು ಕಷ್ಟಪಟ್ಟು ಬಂಡವಾಳ ಹಾಕಿ ಇಲ್ಲಿ ನೋಡಿದ್ರೆ ತಮಿಳ್ ಟ್ರ್ಯಾಕರ್ಸಲ್ಲಿ ಈಸಿಯಾಗಿ ಜನಗಳಿಗೆಲ್ಲ ಸಿನಿಮಾ ತೋರಿಸ್ತಾ ಇದ್ದಾರೆ. ಅಂದರೆ ಕಷ್ಟಪಟ್ಟದಕ್ಕೆ ವ್ಯಾಲ್ಯೂ ಇಲ್ವಾ? ಅದರಿಂದ ಈ ಥರ ತಮಿಳ್ ರಾಕರ್ಸ್ ಕಿಂಗ್ ಪಿನ್ ಮೇಲೆ ಒಂದು ಇವತ್ತಿನವರೆಗೂ ಸಿಗೆ ಬಿದ್ದಿರಲಿಲ್ಲ. ತಮಿಳ್ ರಾಕರ್ಸ್ ಯಾರು ಮಾಡ್ತಿದ್ದಾರೆ ಯಾರು ಮಾಡ್ತಿದ್ದಾರೆ ಅಂತ ಗೊತ್ತೇ ಆಗ್ತಿರಲಿಲ್ಲ. ಆದರೆ ಈಗ ಒಬ್ಬ ಕಿಂಗ್ ಪಿನ್ ಸಿಗೆ ಬಿದ್ದಿದ್ದಾನೆ ತಿರುವನಂತಪುರದಲ್ಲಿ. ಈಗ ಅವನು ಎನ್ಕ್ವೈರಿ ನಡೀತಿದೆ. ಒಬ್ಬನ ಸಿಕ್ಕರೆ ಸಾಕು, ಇಡೀ ಜಾಲ ಸಿಗುತ್ತೆ. ಅದೇ ಥರನೇ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಲ್ಲೂ ಕೂಡ ಇದೆ. ದಯಮಾಡಿ ಪೊಲೀಸ್ ಇಲಾಖೆಗೆ ಹೇಳೋದು, ದಯಮಾಡಿ ಚಿತ್ರಮಂದಿರಗಳಲ್ಲಿ ಎನ್ಕ್ವೈರಿ ಮಾಡಿ. ಅದೇ ಥರನೇ ಪೈರಸಿಗೆ ನಾವೆಲ್ಲ ಬಲ ಕೊಡೋಣ. ಯಾಕಂದರೆ ಪೈರಸಿ ನಿಂತ್ರೇ, ಯಾಕಂದರೆ ಯಾವತ್ತೂ ಚಿತ್ರಗಳನ್ನ ನಾವು ಥಿಯೇಟ್ರಲ್ಲಿ ನೋಡಬೇಕು. ಯಾಕಂದರೆ ಆ ಥಿಯೇಟ್ರಲ್ಲಿ ನೋಡೋ ಮಜನೇ ಬೇರೆ. ಮೊಬೈಲಲ್ಲಿ ಏನು ಸಿಗುತ್ತೆ? ಅರ್ಧಂಬರ್ಧ ಸಿಗುತ್ತೆ, ಯಾರೋ ಓಡಾಡ್ತಿರ್ತಾರೆ, ಇಲ್ಲ ಕ್ಲಾರಿಟಿ ಇರೋದಿಲ್ಲ. ದಯಮಾಡಿ ನಾನು ಹೇಳೋದು, ಯಾರೂ ಪೈರಸಿ ಚಿತ್ರಗಳನ್ನ ನೋಡಬೇಡಿ. ಮೊಬೈಲಲ್ಲಿ ಯಾರು ಕಳಿಸಿರ್ತಾರೋ ದಯಮಾಡಿ ನೀವು ಪೊಲೀಸ್ ಇಲಾಖೆಗೆ ಒಂದು ಲಿಂಕ್ ಕೊಡಿ. ನಾನು ಹೇಳೋದು ನಮ್ಮ ಅಭಿಮಾನಿಗಳು, ಯಾಕಂದರೆ ಅನೇಕ ಜನಕ್ಕೆ ಪೈರಸಿ ಬರುತ್ತೆ ಮೊಬೈಲ್ಗಳಲ್ಲಿ. ಅದು ನೋಡಿದ್ರೆ ಲಿಂಕ್ ಟು ಲಿಂಕ್, ಈಗ ನಾನು ಕಳಿಸಿದ್ರೆ ತಾನು ಇನ್ನೊಬ್ಬರಿಗೆ ಕಳ್ಸೋಕ್ಕಾಗೋದು. ಅದರಿಂದ link to link, link to link ಇರುತ್ತೆ. ದಯಮಾಡಿ ನಾನು ಹೇಳೋದೇನೆಂದರೆ, ಪೈರಸಿಯನ್ನು ನಿಲ್ಲಿಸಿ, ಯಾರು ಕಳಿಸಿರ್ತಾರೋ ಅದನ್ನು ಎನ್ಕ್ವೈರಿ ಮಾಡಿ ಕಳಿಸಿರೋರ ಬಗ್ಗೆ ಒಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ. ಈ ಥರ ಕೊಟ್ಟಾಗ ಏನಾಗುತ್ತಂದರೆ, ಕಷ್ಟಪಟ್ಟು ನಿರ್ಮಾಣ ಮಾಡಿರ್ತಕ್ಕಂಥ ನಿರ್ಮಾಪಕನಿಗೆ ಉಳಿತಾಯ ಆಗುತ್ತೆ. ಯಾಕಂದರೆ ಥಿಯೇಟ್ರಿಗೆ ಬಂದು ಜನ ಸಿನಿಮಾ ನೋಡ್ತಾರೆ. ಯಾಕಂದರೆ ಥಿಯೇಟ್ರಲ್ಲೇ ಯಾವತ್ತೂ ಸಿನಿಮಾ ನೋಡಬೇಕು, ಯಾವುದೇ ಸಿನಿಮಾ ಆಗಿರಲಿ ಥಿಯೇಟ್ರಲ್ಲಿ ನೋಡೋ ಮಜನೇ ಬೇರೆ. ಅದರಿಂದ ಪೈರಸಿಯನ್ನು ದಯಮಾಡಿ ನಿಲ್ಲಿಸೋಣ. ಈಗೊಬ್ಬ Thamil Rockers ಕಿಂಗ್ ಪಿನ್ ಸಿಗೆ ಬಿದ್ದಿದ್ದಾನೆ, ಅವನ್ನ ಇಡೀ ಪೊಲೀಸರು ಜನ್ಮ ಜಾಲಾಡ್ತಾರೆ. ಅದ್ರ ಹಿಂದೆ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಪೊಲೀಸು. ದಯಮಾಡಿ ಈ ಥರ ಪೈರಸಿ ಯಾರು ಮಾಡ್ತಾರೋ ಅವರಿಗೆ ನೀವು ಕುಮ್ಮ ಕೊಡಬೇಡಿ, ಅಂಥವ್ರನ್ನ ಹಿಡಿದು ಪೊಲೀಸಿಗೆ ಕೊಡಿ ಅಂತ ನಮ್ಮ ಗಾಂಧಿನಗರ ಸುದ್ದಿಯ ವೀಕ್ಷಕರು ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ.